ಜೈ ಶ್ರೀಕೃಷ್ಣ. ಪಂಚೀಕರಣದ ಸೃಷ್ಟಿ ಪ್ರಕರಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಜ್ಯೋತಿ ರಾಜೇಶ್.
ಜ್ಯೋತಿ ರಾಜೇಶ್. ನಾನು ನಿಮಗೆ ಪಂಚೀಕರಣದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ಹ್ಮ್? ಮೊದಲನೇ ಪ್ರಶ್ನೆ, ಪರಮಾತ್ಮನ ಸೃಷ್ಟ್ಯಾದಿ ಕಾರ್ಯವನ್ನು ವರ್ಣಿಸಿರುವ ಈ ಕೆಳಗಿನ ದಾಸವಾಣಿ ಎಲ್ಲಿ ಉಲ್ಲೇಖಿತವಾಗಿದೆ? ಇದು ಲೀಲೆ ತನಗೆ ಲಕ್ಷ್ಮಿಗೆ ಮಹೆ ಮಹೇಶ್ವರ್ಯ ದಾಸ್ಪದವ ಕೊಡುವುದು, ಜೀವರಿಗೆ ಸದಸತ್ ಸದಸನ್ಮಿಶ್ರ ಫಲವಾಗುವುದು, ಅದರಿಂದ ಅದ್ಭುತ ಜಗವ ನಿರ್ಮಿಸಿದ ಅಂತ ಹೇಳಿ ಇನ್ನೊಂದ್ಸಲಿ ಕೇಳ್ತೀನಿ, ಬಹಳ ಕ್ಲಿಷ್ಟವಾಗಿದೆ, ಕೇಳೋಣ ಇನ್ನೊಂದ್ಸಲಿ. ಪರಮಾತ್ಮನ ಸೃಷ್ಟ್ಯಾದಿ ಕಾರ್ಯವನ್ನು ವರ್ಣಿಸಿರುವ ಈ ಕೆಳಗಿನ ದಾಸವಾಣಿ ಎಲ್ಲಿ ಉಲ್ಲೇಖಿತವಾಗಿದೆ? ಇದು ಲೀಲೆ ತನಗೆ ಲಕ್ಷ್ಮಿಗೆ ಮಹೇಶ್ವರ್ಯ ದ ಆಸ್ಪದವು, ಮಹೇ ಮಹೇಶ್ ಮಹೇ ಅತ್ಯಂತ ಆಶ್ಚರ್ಯ ಆಸ್ಪದವು ಕೊಡುವುದು, ಜೀವರಿಗೆ ಸದಸನ್ಮಿಶ್ರ ಫಲವಾಗುವುದು, ಅದರಿಂದ ಅದು ಅದ್ಭುತ ಅಂತ ಹೇಳಿ ಜಗವ ನಿರ್ಮಿಸಿದ ಅಂತ ಬಂದಿದೆ ಇದು. ಆಯಿತಾ? ಇದಕ್ಕೆ ತಾವು ಉತ್ತರವನ್ನು ಹೇಳಿ.
ಪರಮಾತ್ಮನ ಸೃಷ್ಟಿ ಅವನ ಲೀಲೆ.
ಹಾಂ,
ಲಕ್ಷ್ಮಿಗೆ ಅದನ್ನು ನೋಡಿ ಆಶ್ಚರ್ಯ ಪಡ್ತಾಳೆ.
ಆಶ್ಚರ್ಯ. ಓಕೆ.
ಆಮೇಲೆ ನಮ್ಮಂಥ ಪರಮ ಪಾಪಿಗಳಿಗೆ ಅಥವಾ ಜೀವರಿಗೆ ಅದು ಅವರವರ ಇದಕ್ಕೆ ತಕ್ಕಂಗೆ ಪಾಪ ಪುಣ್ಯಗಳ ಇದರಿಂದ ಕೊಡ್ತಾನೆ.
ಜೀವರಿಗೆ. ಹ್ಞೂ,
ಇದು ವಾದಿರಾಜರ ವೈಕುಂಠ ವರ್ಣನೆಯಲ್ಲಿ ತೋರಿಸಿದ್ದಾರೆ, ಬರೆದಿದ್ದಾರೆ.
ಸರಿಯಾಗಿದೆ, ತುಂಬ ಸರಿಯಾಗಿದೆ. ಏನಂದರೆ ಇದು ಒಂದು ಕ್ಲಿಷ್ಟಕರವಾದಂಥ ಇದಿದ್ರೂ ಕೂಡ ತಾವು ಅದನ್ನು ತಗೊಂಡು ಪ್ರಶ್ನೆಯನ್ನು ವರ್ಣನೆ ಮಾಡಿ ಅದು ಹೇಗೆ ಏನು ಅಂತ ಹೇಳಿ ವಾದಿರಾಜರ ವೈಕುಂಠ ವರ್ಣನೆಯಲ್ಲಿ ಉಲ್ಲೇಖಿತವಾಗಿದೆ ಅಂತ ಹೇಳಿದರೆ ಸರಿಯಾಗಿದೆ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣಮ್ಮ. ಶ್ಯಾಮ ಶಬಲರು ಯಾರು? ಶ್ಯಾಮ ಶಬಲರು ಯಾರು?
ಶ್ಯಾಮ ಶಬಲರು ಅಂತ ಎರಡು ನಾಯಿಗಳು ಯಮಲೋಕದಲ್ಲಿ ಇರುವಂಥದ್ದು. ಇರುವ ಎರಡು ನಾಯಿಗಳ ಹೆಸರು.
ಯಮಲೋಕದಲ್ಲಿರುವ ಎರಡು ನಾಯಿಗಳು ಸರಿಯಾದ ಉತ್ತರ. ಶ್ಯಾಮ ಶಬಲ. ಓಕೆ. ಇನ್ನು ತಮಗೆ ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, ಪ್ಲಕ್ಷದ್ವೀಪದಲ್ಲಿನ ಪ್ಲಕ್ಷದ್ವೀಪದಲ್ಲಿನ ಏಳು ವರ್ಷಾಧಿಪತಿಗಳು ಯಾರನ್ನು ಭಕ್ತಿಯಿಂದ ಆರಾಧಿಸಿ ಸದ್ಗತಿಯನ್ನು ಬೇಡುವರು? ಇನ್ನೊಂದ್ಸಲಿ ಕೇಳ್ತೀನಿ.
ಹ್ಮ್
ಪ್ಲಕ್ಷದ್ವೀಪದಲ್ಲಿನ ಏಳು ವರ್ಷಾಧಿಪತಿಗಳು ಯಾರನ್ನು ಭಕ್ತಿಯಿಂದ ಆರಾಧಿಸಿ ಸದ್ಗತಿಯನ್ನು ಬೇಡುವರು?
ಇದು ಸೂರ್ಯ ಅಂತರ್ಗತ ಲಕ್ಷ್ಮೀನಾರಾಯಣ ದೇವರಲ್ಲಿ ಅವರು ಅಂತರ್ಗತರಾಗಿ ಇದು ಬೇಡ್ತಾರೆ.
ಹಾ ಹ್ಮ್ ಇನ್ನೊಂದ್ಸಲಿ ಹೇಳ್ಬಿಡಿ.
ಸೂರ್ಯ ಅಂತರ್ಗತ ಶ್ರೀ ಲಕ್ಷ್ಮೀನಾರಾಯಣಲ್ಲಿ ಬೇಡ ಚಿಂತಿಸ್ತಾ ಅವರು ಇದು ಮಾಡ್ತಾರೆ.
ಹ್ಮ್ ಹಾ ಸೂರ್ಯಾಂತರ್ಗತ ಲಕ್ಷ್ಮೀನಾರಾಯಣನನ್ನು ಭಕ್ತಿಯಿಂದ ಆರಾಧಿಸಿ ಸದ್ಗತಿಯನ್ನು ಬೇಡುವರು.
ಹಾಂ, ಭಕ್ತಿಯಿಂದಲೇ ಆರಾಧಿಸಿ ಪಡೆಯುತ್ತೆ.
ಸರಿಯಾದ ಉತ್ತರ.
ಇನ್ನು ನಾಲ್ಕನೇ ಪ್ರಶ್ನೆ ತಮಗೆ, ಭೂತ ಒಂದಕ್ಕೆ ಎಷ್ಟು ಗುಣಗಳು ಅಥವಾ ಹೆಸರುಗಳು ಇರುತ್ತವೆ? ಭೂತ ಒಂದಕ್ಕೆ ಎಷ್ಟು ಗುಣಗಳು ಅಥವಾ ಹೆಸರುಗಳು ಇರುತ್ತವೆ?
ಹತ್ತು ಗುಣಗಳಿರುತ್ತೆ.
ಹ್ಮ್ ಹತ್ತು ಗುಣಗಳು, ಹೆಸರಂದ್ರೆ ಹತ್ತು ಹೆಸರುಗಳು ಇರುತ್ತವೆ. ಸರಿಯಾದ ಉತ್ತರ. ಕೊನೆಯ ಪ್ರಶ್ನೆ ತಮಗೆ, ಬುದ್ಧಿಗೆ ಅಭಿಮಾನಿ ದೇವತೆಗಳಲ್ಲಿ ಪ್ರಾರ್ಥನೆ ಸಲ್ಲಿಸಿರಿ. ಬುದ್ಧಿಗೆ ಅಭಿಮಾನಿ ದೇವತೆಗಳಲ್ಲಿ ಪ್ರಾರ್ಥನೆ ಸಲ್ಲಿಸಿರಿ.
ಬುದ್ಧಿಗೆ ಅಭಿಮಾನಿ ದೇವತೆ ಉಷಾದೇವಿಯವರು.
ಹ್ಮ್
ಉಷಾದೇವಿಯರಲ್ಲಿ ನಾವು ಏನು ಬೇಡ್ಕೋಬೇಕು ಅಂದರೆ ಯಾವಾಗಲೂ ಶ್ರೀಹರಿಯಲ್ಲೇ ನಮ್ಮ ಮನಸ್ಸನ್ನು ಇಡಬೇಕು ಅಂತ, ನಮಗೆ ಆ ಥರ ಜ್ಞಾನ ಕೊಡು ಅಂತಂದ್ಬಿಟ್ಟು ನಾವು ಉಷಾದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು.
ಉಷಾದೇವಿಯರಲ್ಲಿ ಪ್ರಾರ್ಥನೆಯನ್ನ ಮಾಡೋದು ಸರಿಯಾದ ಉತ್ತರ. ಬುದ್ಧಿಗೆ ಅಭಿಮಾನಿ ಉಷಾದೇವಿಯರೇ, ಬುದ್ಧಿಯು ಶ್ರೀಹರಿಯಲ್ಲೇ ಇರುವಂತೆ ಮಾಡಿರಿ ಅಂತ ಹೇಳಿ ಪ್ರಾರ್ಥನೆಯನ್ನ ಸಲ್ಲಿಸಲಾಗುತ್ತೆ. ಹಾಂ. ಪತಿತ ಪಾವನಿ ಶಾರದೆ ಗತಿಯೆಂಬೆನ, ಪತಿತ ಪಾವನಿ ಶಾರದೆ ಗತಿಯೆಂಬೆನ, ಶುದ್ಧ ಮತಿಯನ್ನು ಕೊಟ್ಟು ಸಲಹೆಮ್ಮನು ತಾಯೇ ಕಾಯೇ ಮಾತೆ ಜಗನ್ಮಾತೆ. ಇಂದಿರ ರಮಣನ ಹಿರಿಯ ಸೊಸೆಯೇ ಸುಖವಿತ್ತು ಪಾಲಿಸೆ ಸುಜನರ ಮಾತೆ. ಇಂದಿರ ರಮಣನ ಹಿರಿಯ ಸೊಸೆಯೇ ಸುಖವಿತ್ತು ಪಾಲಿಸೆ ಸುಜನರ ಮಾತೆ. ಬದರಿ ವಿಶಾಲನ ಸ್ಮರಣೆಯ ಮಾಡಿಸಿ, ಬದರಿ ವಿಶಾಲನ ಸ್ಮರಣೆಯ ಮಾಡಿಸಿ, ವೈಕುಂಠ ಮಾರ್ಗವ ತೋರಿಸು ಮಾತೆ ತಾಯೇ ಕಾಯೇ ಮಾತೆ ಜಗನ್ಮಾತೆ. ಪತಿತ ಪಾವನಿ ಶಾರದೆ ಗತಿಯೆಂಬೆನ, ಶುದ್ಧ ಮತಿಯನ್ನು ಕೊಟ್ಟು ಸಲಹೆಮ್ಮನು ತಾಯೇ ಕಾಯೇ ಮಾತೆ ಜಗನ್ಮಾತೆ. ಸಕಲ ದೇವಾನು ದೇವತೆಯರೆಲ್ಲರೂ ಕೂಡ ಅದರಲ್ಲಿ ಬುದ್ಧಿಗೆ ಅಭಿಮಾನಿ ದೇವತೆ ಈ ಶಾರದಾ ಅಕ್ಕಿಯನ್ನು ಪ್ರಾರ್ಥನೆ ಮಾಡಿ ಇವರೆಲ್ಲರೂ ಕೂಡ ಉಷಾದೇವಿಯರವರಾಗಲಿ ಪಾರ್ವತಿ ಆಗಲಿ ಇವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಅವರಲ್ಲಿದ್ದು ಪರಮಾತ್ಮನಲ್ಲೇ ಭಕ್ತಿ. ಈಗ ಇವನು ವಿಘ್ನೇಶ್ವರನು ಕೇಳ್ತಾರೆ, ಏನು ಪರಮಾತ್ಮನಲ್ಲೇ ಭಕ್ತಿಯನ್ನು ಕೊಡು, ಯಾಕಂದರೆ ಅವರೆಲ್ಲ ಅವನ ಪರಿವಾರ ದೇವತೆಗಳು, ಅವರೆಲ್ಲ ಪ್ರಾರ್ಥನೆ ಮಾಡ್ತಾರೆ ಪರಮಾತ್ಮನಿಗೆ. ಇವರೆಲ್ಲ ಬಳಲಿ ಬೆಂಡಾಗಿದ್ದಾರೆ, ಅವ್ರಿಗೆ ಸದ್ಗತಿಯನ್ನು ಕೊಡಬೇಕು ಅಂತಂದರೆ ನಿನ್ನ ಸ್ಮರಣೆಯೇ ಬೇಕು ಅಂತ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಪಂಚೀಕರಣದಲ್ಲಿ ವಿಶೇಷವಾಗಿ ತುಂಬ ಚೆನ್ನಾಗಿ ತಾವು ಎಲ್ಲ ಪ್ರಶ್ನೆಗಳಿಗೂ ವಿವರಣೆ ಮಾಡಿ ಉತ್ತರವನ್ನು ಕೊಟ್ಟಿದ್ದೀರಾ. ತಮಗೆ ವಿದ್ಯಾಲಯ ಪರವಾಗಿ ಧನ್ಯವಾದಗಳು. ತುಂಬ ಚೆನ್ನಾಗಿ ಮಾಡಿದ್ದೀರಲ್ಲ.